ನಮಸ್ಕಾರ ಸ್ನೇಹಿತರೆ, ಇದು Hebbal flyover S T mall. ರಾತ್ರಿ ಟೈಮ್ ಹತ್ತು ಗಂಟೆ ಆಗಿದೆ. ಈ ಟೈಮಲ್ಲಿ ಹೀಗಿರುತ್ತೆ. ಡೇ ಟೈಮಲ್ಲಿ ಇಲ್ಲಿ ನೀವು ಇಷ್ಟೊಂದು ಫ್ರೀಯಾಗಿ ಹೋಗೋಕ್ಕೆ ಆಗೋದಿಲ್ಲ. ಇಲ್ಲಿ ಫುಲ್ ಟ್ರಾಫಿಕ್ ಇರುತ್ತೆ. ಇದು ಪಾಸ್ ಆಗ್ಬೇಕಂದ್ರೆ ಒಂದು ಮೂವತ್ತು ನಿಮಿಷ ಬೇಕಾಗುತ್ತೆ. ಈ ನೈಟ್ ಟೈಮಲ್ಲಿ ಐದು ನಿಮಿಷ ಆದರೂ ಸರಿ ಸಾಕು. ಯಾರು ಫ್ರೀಯಾಗಿ ಹೆಬ್ಬಾಳ ಫ್ಲೈಓವರ್. ಇಲ್ಲಿರೋಷ್ಟು ಟ್ರಾಫಿಕ್ ಎಲ್ಲಿ ಸಿಕ್ಕಲ್ಲ ನಿಮಗೆ. ನೋಡೋಕೆ ಈ ಥರ ಇದೆ. ಮಳೆ ಬಂದ್ರಂತೂ ಸಿಕ್ಕಾಪಟ್ಟೆ ತಲೆನೋವಿದೆ. ಬೆಳಗ್ಗೆ ಏಳುವರೆಯಿಂದ ಎಂಟು ಗಂಟೆ ಅಂದ್ಕೊಳ್ಳಿ, ಅಷ್ಟೊತ್ತಿಂದ ನಮ್ಗೆ ಹನ್ನೊಂದು ಗಂಟೆವರೆಗೂ ಇಲ್ಲಿ ಟ್ರಾಫಿಕ್ ಕ್ಲಿಯರ್ ಆಗಲ್ಲ. ಸಾಯಂಕಾಲ ತಿರ್ಗಾ ನಾಲ್ಕು ಗಂಟೆ. ರೈಟ್ ಹೋದರೆ ತುಮಕೂರು ರೋಡ್ ಹೋಗುತ್ತೆ, ಈ ಕಡೆ ಲೆಫ್ಟ್ ಹೋದರೆ ಮಾರ್ಕಲ್ ಕಡೆ ಹೋಗುತ್ತೆ. ಕೆ ಮಾರ್ಕಲ್ ಸಿಗ್ಬೋದು. ನಾವು ಈ ಕಡೆ ಬಂದರೆ ಸಿಟಿ ಕಡೆ ಹೋಗ್ಬೇಕಾದ್ರೆ ಲೆಫ್ಟ್ ತಗೊಳ್ಬೇಕು. ಇದು ಹೆಬ್ಬಾಳ ಫ್ಲೈಓವರ್ ನೈಟ್ ಟೈಮ್ ಈ ಥರ ಇರುತ್ತೆ ನೋಡೋಕ್ಕೆ. ಇಲ್ಲಿ ನೀವು ಕಂಟಿನ್ಯೂ ಜಾಮ್ ಇರುತ್ತೆ, ಬಂಪರ್ ಟು ಬಂಪರ್ ಸಿಗುತ್ತೆ ಇಲ್ಲಿ ನಿಮಗೆ. ರಾತ್ರಿ ಹೊತ್ತಾದರೆ ಇಷ್ಟು ಫ್ರೀಯಾಗಿ ಮೂವ್ ಆಗ್ತದೆ. ಇನ್ನೂ ನೋಡ್ತಾ ಇರಿ, ಸ್ವಲ್ಪ ಮೇಲೆ ಹತ್ತಿದ್ದಂಗೆ ಸ್ವಲ್ಪ ಜಾಮ್ ಸಿಗುತ್ತೆ ನಮಗೆ. ಹನ್ನೊಂದುವರೆ ಹನ್ನೆರಡು ಗಂಟೆ ಆದರೆ ಸ್ವಲ್ಪ ಫ್ರೀಯಾಗಿ ಹೋಗುತ್ತೆ. ಇದು ಏರ್ಪೋರ್ಟಿಂದ ವೆಹಿಕಲ್ಸ್, ಇದು ಏರ್ಪೋರ್ಟ್ ಇದು ಫ್ಲೈಓವರ್ ಬ್ಲಾಕ್ ಮಾಡಿದ್ದಾರೆ, ನಾಗವರಿಂದ ಬರೋದು ಬ್ಲಾಕ್ ಮಾಡಿದ್ದಾರೆ, ಹೊಸದಾಗಿ ರೆಡಿ ಮಾಡ್ತಾ ಇದ್ದಾರೆ ಇಲ್ಲಿ. ಇದು ಹೆಬ್ಬಾಳ ಬ್ರಿಡ್ಜ್.
ಇಪ್ಪತ್ನಾಲ್ಕು ಗಂಟೆ ಗಾಡಿ ಅಂತೂ ಓಡಾಡ್ತಾ ಇರುತ್ತೆ ಇಲ್ಲಿ, ನಿಧಾನಕ್ಕಂತೂ ಹೋಗೋದೇ ಇಲ್ಲ. ಹೀಗೆ ಈ ಬ್ರಿಡ್ಜ್ ಓಪನ್ ಆದರೆ ಸ್ವಲ್ಪ ಟ್ರಾಫಿಕ್ ಕಡಿಮೆ ಆಗುತ್ತೆ. ಇದು ಹೆಬ್ಬಾಳ. ಲೆಫ್ಟಲ್ಲಿ ಇರೋದು ಪೊಲೀಸ್ ಸ್ಟೇಷನು. ಮೂವ್ ಮಾಡಿದ್ದಾರೆ ಸ್ಟೇಷನ್ ಬೇರೆ ಕಡೆ, ಕೆಳಗಡೆ ಬ್ರಿಡ್ಜ್ ಕೆಳಗಡೆ ಹಾಕಿದ್ದಾರೆ. ಮುಂಚೆ ಇಲ್ಲೇ ಇದ್ದಿದ್ದು ಹೆಬ್ಬಾಳ ಪೊಲೀಸ್ ಸ್ಟೇಷನ್, ಇದು ತೆಗೆದಿದ್ದಾರೆ ಇಲ್ಲಿಂದ. ನೈಟ್ ಹೊತ್ತು ನೋಡಿ ಹೀಗಿದೆ. ಇಷ್ಟೊತ್ತಲ್ಲೂ ಟ್ರಾಫಿಕ್ಕು, ಅಂದರೆ ಟ್ರಾಫಿಕ್ ಸ್ಲೋ ಮೂಮೆಂಟ್ ನಡೀತಾ ಇರುತ್ತೆ. ಇದು ಬ್ಯಾಪ್ಟಿಸ್ಟ್ ಹಾಸ್ಪಿಟಲು ನೋಡಿ ಹೀಗಿದೆ. ಬಾಯ್.